ಬಂಗಾರಪೇಟೆ ರಾಜ್ಯ ಸರ್ಕಾರ ಗ್ರಾಮ ಆಡಳಿತ ಅಧಿಕಾರಿಗಳ ಬೇಡಿಕೆಗಳನ್ನು ಈಡೇರಿಸುವಂತೆ ಹತ್ತು ಹಲವು ಬಾರಿ ಮನವಿ ಸಲ್ಲಿಸಿ ಈ ಹಿಂದೆ ಮುಷ್ಕರ ಕೈಗೊಳ್ಳಲಾಗಿತ್ತು. ವಿಪರ್ಯಾಸ, ಸರ್ಕಾರದಿಂದ ಯಾವುದೇ ಸಕಾರಾತ್ಮಕ ಸ್ಪಂದನೆ ಸಿಗಲಿಲ್ಲ. ಆದ ಕಾರಣ ಅನಿವಾರ್ಯವಾಗಿ ಮತ್ತೊಮ್ಮೆ ಮುಷ್ಕರ ಕೈಗೊಳ್ಳಬೇಕಾಗಿದೆ ಎಂದು ಗ್ರಾಮ ಆಡಳಿತ ಅಧಿಕಾರಿಗಳ ಸಂಘದ ಮುಖಂಡ ವಿನಯ್ ತಿಳಿಸಿದರು. ಪಟ್ಟಣದ ತಾಲೂಕು ಆಡಳಿತ ಕಚೇರಿಯ ಆವರಣದಲ್ಲಿ ತಾಲೂಕು ಗ್ರಾಮ ಆಡಳಿತ ಅಧಿಕಾರಿಗಳ ಸಂಘದ ವತಿಯಿಂದ ಕರೆಯಲಾಗಿದ್ದ ಅನಿರ್ದಿಷ್ಟಾವಧಿ ಮುಷ್ಕರದಲ್ಲಿ ಭಾಗವಹಿಸಿ ಮಾತನಾಡಿ,
ಸರ್ಕಾರ ಸಾರ್ವಜನಿಕರಿಗೆ ಅಗತ್ಯ ಸೌಲಭ್ಯಗಳನ್ನು ಒದಗಿಸುವ ನಿಟ್ಟಿನಲ್ಲಿ ಅನೇಕ ಜನಪರ ಯೋಜನೆಗಳನ್ನು ಜಾರಿಗೆ ತಂದಿದೆ. ಆದರೆ ಇವುಗಳನ್ನು ಕಾರ್ಯಗತಗೊಳಿಸಲು ಅಗತ್ಯವಾಗಿ ಬೇಕಾದ ಮೂಲಭೂತ ಸೌಲಭ್ಯಗಳನ್ನು ಒದಗಿಸುವಲ್ಲಿ ಸಂಪೂರ್ಣ ವಿಫಲವಾಗಿದೆ ಹಾಗೂ ಸುಸೂತ್ರವಾಗಿ ಕರ್ತವ್ಯ ನಿರ್ವಹಿಸಲು ಅಸಹಾಯಕರಾಗಿದ್ದೇವೆ. ಆದ ಕಾರಣ ಅಗತ್ಯ ಮೂಲಭೂತ ಸೌಲಭ್ಯ ಹಾಗೂ ವಿವಿಧ ಬೇಡಿಕೆಗಳನ್ನು ಈಡೇರಿಸುವವರೆಗೆ ರಾಜ್ಯಾದ್ಯಂತ ಅನಿರ್ದಿಷ್ಟಾವಧಿ ಮುಷ್ಕರ ಹಮ್ಮಿಕೊಂಡಿದ್ದೇವೆ ಎಂದರು.
10/2/2025ರಂದು ನಮ್ಮ ಮೂಲಭೂತ ಸೌಕರ್ಯಗಳು ಕಲ್ಪಿಸ್ಕೊಡ್ಬೇಕಾಗಿ ನಾವು ರಾಜ್ಯ ಸಂಘದಿಂದ ಗ್ರಾಮ ಆಡಳಿತ ಅಧಿಕಾರಿಗಳ ಕೇಂದ್ರ ಬೆಂಗಳೂರು ಸಂಘದವರು ಕರೆ ಕೊಟ್ಟಿದ್ದ ಮೇರೆಗೆ ನಾವು ಅನಿರ್ದಿಷ್ಟ ಮುಷ್ಕರವನ್ನು ಕೈಗೊಂಡಿದ್ದೀವಿ. ಇದರಲ್ಲಿ ನಮಗೆ ಮೊಬೈಲ್ ತಂತ್ರಾಂಶದಲ್ಲಿ ಮಾಡೋ ಆ್ಯಪ್ಗಳಾಗಲಿ ಮತ್ತು ಮೂಲಭೂತ ಸೌಲಭ್ಯಗಳು ಕಲ್ಪಿಸ್ಕೊಡ್ಬೇಕು ಅಂತೇಳಿ ನಮ್ಮ ರಾಜ್ಯ ಸಂಘದವರು ಒಂದನೇ ಹಂತದ ಮುಷ್ಕರದಲ್ಲಿ ತಿಳಿಸಿ ಅದರ ಪ್ರಕಾರ ನಾವು ಮುಷ್ಕರವನ್ನು ಹಿಂಪಡೆದಿದ್ವಿ, ಆ ಸೌಲಭ್ಯ ಕಲ್ಪಿಸ್ತಾರೆ ಅಂತ ಹೇಳಿ. ಇದುವರೆಗೂ ನಮ್ಗೆ ಯಾವುದೇ ಥರ ಮೂಲಭೂತ ಸೌಲಭ್ಯಗಳು ಕಲ್ಪಿಸ್ದಿರೋ ಕಾರಣಕ್ಕಾಗಿ ನಮ್ಮ ರಾಜ್ಯ ಸಂಘದವರು ಕರೆ ಕೊಟ್ಟಿರೋ ಮೇರೆಗೆ ನಾವು ತಾಲೂಕು ಕಚೇರಿ ಮುಂಭಾಗದಲ್ಲಿ 3 ದಿವಸ ಮೌನ ಮುಷ್ಕರವನ್ನು ಕೈಗೊಳ್ತಾ ಇದ್ದೀವಿ. ನಮಗೆ ಒಂದು ಸುಸಜ್ಜಿತ ಕಚೇರಿ ಬೇಕು, ಕುರ್ಚಿ ಬೇಕು, ಲ್ಯಾಪ್ಟಾಪ್ ಬೇಕು, ಮತ್ತು ನಮಗೆ ಗ್ರಾಮ ಆಡಳಿತ ಅಧಿಕಾರಿಗಳಿಗೆ ರಿಸ್ಕ್ ಅಲಯನ್ಸ್ ಕೊಡಬೇಕು, ಮತ್ತು ಟ್ರಾವೆಲಿಂಗ್ ಅಲಯನ್ಸ್ ಬರಬೇಕು ಅಂತೇಳಿ, ಮತ್ತು ನಮ್ಮ ಮೂಲಭೂತ ಸೌಲಭ್ಯಗಳ ಇವಾಗ ಮೊಬೈಲ್ ಆ್ಯಪ್ಗಳಲ್ಲಿ ನಮಗೆ 21 ಆ್ಯಪ್ ಇದೆ. ಆ 21 ಆ್ಯಪ್ನು ನಾವು ಸುಸಜ್ಜಿತವಾಗಿ ಮಾಡಬೇಕಂದ್ರೆ ನಮಗೆ ಅದಕ್ಕೆ ತಕ್ಕಂಥ ಮೊಬೈಲ್ ಕೊಡಬೇಕು. ಈ ಬೇಡಿಕೆಗಳನ್ನ ಈಡೇರಿಸಬೇಕು ಅಂತೇಳಿ ನಾವು ಸರ್ಕಾರದ ಮುಂದೆ 32 ಬೇಡಿಕೆಗಳಿಟ್ಟು, ಆ 32 ಬೇಡಿಕೆಗಳಲ್ಲಿ ನಮಗೆ ಯಾವ ಬೇಡಿಕೆಗಳೂ ಈಡೇರಲಿಲ್ಲ ಅನ್ನೋ ಕಾರಣಕ್ಕೆ ಎರಡನೇ ಹಂತದ ಮುಷ್ಕರವನ್ನು ಕೈಗೊಂಡಿದ್ದೀವಿ.